ಮೊನ್ನೆ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಒಬ್ಬ RSSನ ಮನಸ್ಥಿತಿ ಉಳ್ಳಂತವನು, ಪುರೋಹಿತಶಾಹಿಯ ಜಾತಿವಾದವನ್ನ ಮನಸ್ಥಿತಿ ಉಳ್ಳಂತ ಒಬ್ಬ ವಕೀಲ, ಅವನಿಗೂ ಕೂಡ 70 ವರ್ಷ ಆಗಿದೆ. ಆ ವಕೀಲ ನಮ್ಮ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಾದಂಥ BR Gavai ಅವರ ಮೇಲೆ ಶೂ ಎಸೆತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಅದನ್ನು ನಾವೆಲ್ಲ ಹಾಸನ ಜಿಲ್ಲೆಯ ದಲಿತ ಸಂಘಟನಾ ಸಮಿತಿಯ ಸಮನ್ವಯ ಸಮಿತಿಯ ಪರವಾಗಿ ನಾವು ಖಂಡಿಸ್ತೇವೆ. ಆತ್ಮೀಯರೇ, ಇವತ್ತೇನು ಆ ವಕೀಲ ಏನು ಶೂ ಎಸೆದಿದ್ದಾನೆ, ಅದು ಗವಾಯಿಗೆ ಮಾತ್ರ ಸೀಮಿತವಾದಂಥದ್ದಲ್ಲ. ಈ ದೇಶದ ಪ್ರಜಾಪ್ರಭುತ್ವದ ಮೇಲೆ, ಈ ದೇಶದ ನ್ಯಾಯಾಂಗದ ಮೇಲೆ, ಈ ದೇಶದ ಸಂವಿಧಾನದ ಮೇಲೆ ಹಾಗೂ ಸಮಸ್ತ ಜನಗಳ ಮೇಲೆ ಈ ಶೂ ಎಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾನೆ. ಹಾಗೇನೆ ಏನು ಇವತ್ತು ಆ ಶೂ ಎಸ್ತಕ್ಕಂಥ ವಕೀಲನ್ನ ನಮ್ಮ ನ್ಯಾಯಾಧೀಶರು ಖಂಡಿಸಿದ್ದಾರೆ. ಅದರ ಜೊತೆಗೆ ನಾನು ಕ್ಷಮಿಸಿನಿ ಅಂತಕ್ಕಂಥ ಈ ಮಾತುಗಳನ್ನು ಹೇಳಿದ್ದಾರೆ. ಅವನು ಎಸ್ತಂತ ಶೂನ ವಾಪಸ್ ಕೊಟ್ಟಿದ್ದಾರೆ. ಅವನು ಹೇಳ್ತಾನೆ, ನಾನು ಯಾವತ್ತೂ ಕೂಡ ಕ್ಷಮಿಸೋದಿಲ್ಲ, ನನಗೆ ನನ್ನ ದೇವರು ಪ್ರಚೋದನೆ ಮಾಡಿದೆ ಈ ಶೂನ ಎಸೆಲಿಕ್ಕೆ ಅಂತ ಮಾತನ್ನು ಹೇಳಿದ್ದಾರೆ. ನಾ ಈ ಸಂದರ್ಭ ಹೇಳ್ತಿದ್ವಿ, ಈಗೇನು ನ್ಯಾಯಾಧೀಶರು ವಾಪಸ್ ಕೊಟ್ಟಿದ್ದಾರಲ್ಲ ಶೂವ, ನಿನಗೆ ಯಾವ ದೇವರು ಪ್ರಚೋದನೆ ಮಾಡ್ತೋ ಆ ದೇವರ ಮುಂದಿಟ್ಟು ಪೂಜೆ ಮಾಡಿ ಅಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಿದ್ದೀವಿ. ನೀನು ಒಬ್ಬ ಸುಪ್ರೀಂ ಕೋರ್ಟ್ ಜಡ್ಜಿಗೆ ನಿನ್ನ ದೇವರು ಶೂ ಎಸೀತಕ್ಕಂಥ ಮನಸ್ಥಿತಿ ಕೊಡ್ತು ಅಂದ್ರೆ ಆ ದೇವರಿಗೆ ನಮ್ಮ ಧಿಕ್ಕಾರ ಇದೆ.
ಧಿಕ್ಕಾರ, ಧಿಕ್ಕಾರ! ಮನುವಾದಿಗಳಿಗೆ ಧಿಕ್ಕಾರ.
ನಿಮ್ಮ ಮನಸ್ಥಿತಿ ಅರ್ಥ ಆಗುತ್ತೆ. ನೀವು ಯಾವ ಧರ್ಮವನ್ನ ಪ್ರತಿಪಾದನೆ ಮಾಡ್ತಿದ್ದೀರಿ, ಆ ಧರ್ಮದ ಮನಸ್ಥಿತಿ ಹೆಂಗಿದೆ ಅಂತ ಗೊತ್ತಾಗುತ್ತೆ. ನೀವು ಯಾವ ಧರ್ಮವನ್ನ ಪ್ರತಿಪಾದನೆ ಮಾಡ್ತೀರಿ, ನೀವು ಯಾವ ದೇವ್ರನ್ನ ಹೆಸರಿನಲ್ಲಿ ಮಾಡ್ತಿದ್ದೀರಿ, ಆ ದೇವ್ರನ್ನ ಹೆಸರಿನಲ್ಲಿ ನಿಮ್ಮ ಮನಸ್ಥಿತಿ ಅರ್ಥ ಮಾಡ್ತಿದೆ. ಆದ್ರೆ ಗವಾಯಿ ಅವರು, ಅವರು ಪಾಲನೆ ಮಾಡ್ತಕ್ಕಂಥ ಧರ್ಮ, ಅವರು ಪಾಲನೆ ಧರ್ಮ ಏನಿದೆ, ಅವರ ಬೌದ್ಧ ಏನಿದ್ದಾರೆ, ಬುದ್ಧ ಏನಿದೆ, ಬುದ್ಧ ಧರ್ಮವನ್ನ ಪಾಲನೆ ಮಾಡ್ತಿದ್ದಾರೆ. ಬುದ್ಧನ ಅಹಿಂಸಾ ಮಾರ್ಗ, ಬುದ್ಧನ ಪ್ರಜ್ಞೆ, ಬುದ್ಧನ ಶಾಂತಿ, ಇದನ್ನ ಪಾಲನೆ ಮಾಡ್ತಕ್ಕಂಥವ್ರು ನಮ್ಮ ರಾಸು BR Gavai ಅವರು. ಅವರ ಮನಸ್ಥಿತಿಗೂ ನಿನ್ನ ಧರ್ಮ ಮತ್ತೆ ನಿನ್ನ ದೇವರ ಮನಸ್ಥಿತಿ ಉಳ್ಳಂತ ನಿನಗೂ ತುಂಬಾ ವ್ಯತ್ಯಾಸ ಅಂತಕ್ಕಂಥ ಈ ಪ್ರಪಂಚದ ಈ ಸಂದರ್ಭದಲ್ಲಿ ಅರ್ಥ ಆಗ್ತಾ ಇದೆ. ಹಾಗಾಗಿ ನಾವು ಧಿಕ್ಕಾರ ಹೇಳ್ತಿದ್ದೇವೆ. ಅವನ್ನ ಈ ಕೂಡಲೇ ಸುಮೋಟೋ ಕೇಸ್ ಆಗಿ ಹಾಕಿ, ಏನು ದಲಿತ ದೌರ್ಜನ್ಯ ಕಾಯ್ದೆಯಡಿ ಹಾಗೂ ದೇಶದ್ರೋಹಿ ಕಾಯ್ದೆಯಡಿ ಅವನ್ನ ದಾಖಲು ಮಾಡಿ ಬಂಧಿಸಬೇಕು. ಗವಾಯಿ ಅವರ ಇತಿಹಾಸ, ಅವರು ಅಂಬೇಡ್ಕರ್ ಅವರ ತಂದೆ ಅಂಬೇಡ್ಕರ್ ವಾದಿ ಅವರು, ಅವರ ತಂದೆ ಲೋಕಸಭಾ ಸದಸ್ಯರಾದಂಥವರು, ರಾಜ.